Association for Protection of Civil Rights ವತಿಯಿಂದ ಚಿಕ್ಕಮಗಳೂರು ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಸಾರ್ವಜನಿಕರಿಗೆ ಕಾನೂನು ಅರಿವು ಕಾರ್ಯಾಗಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಗೌರವಾನ್ವಿತ ನ್ಯಾಯಾಧೀಶರಾದ ಹನುಮಂತಪ್ಪ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸಾರ್ವಜನಿಕರಲ್ಲಿ ಕಾನೂನಿನ ಅರಿವು ಕೊರತೆ ಇರುವ ಕಾರಣ ಅಪರಾಧಗಳ ಪ್ರಮಾಣ ಹೆಚ್ಚಾಗುತ್ತಿದೆ. ಈ ದಿಸೆಯಲ್ಲಿ ಪ್ರತಿಯೊಬ್ಬರಿಗೂ ಕಾನೂನಿನ ತಿಳುವಳಿಕೆ ಅಗತ್ಯವಾಗಿದೆ ಎಂದು ಹೇಳಿದರು.
ನಾವು ಬಹು ಜನ ಎಲ್ಲ ಸೇರಿರ್ತಕ್ಕಂಥವ್ರು, ಕೆಲವರಿಗೆಲ್ಲ ಹೊಸ ವಿಚಾರಗಳು ಅಂತಲೂ ಅನಿಸ್ಬೋದು. ಆದರೆ ದೈನಂದಿನ ಜೀವನದಲ್ಲಿ ಮನುಷ್ಯನಿಗೆ ಸಣ್ಣ ಪುಟ್ಟ ಏನಾದ್ರೂ ವ್ಯವಹಾರಗಳು ನಡೆದ ಸಂದರ್ಭದಲ್ಲಿ, ಸಿವಿಲ್ ಆಗಿರ್ಬೋದು ಅಥವಾ ಕ್ರಿಮಿನಲ್ ಆಗಿರ್ಬೋದು, ಕೇಸಸ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತಕ್ಕಂಥದ್ದು, ಸೊ ಇವೆಲ್ಲ ಕೂಡ ನಡೀತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ಒಬ್ಬ ನಾಗರಿಕನಾಗಿ ನಮ್ಮ ಜವಾಬ್ದಾರಿ ಏನು, ಒಬ್ಬ ಅಡ್ವೊಕೇಟ್ ಆಗಿ ನಮ್ಮ ಜವಾಬ್ದಾರಿ ಏನು, ಒಬ್ಬ ಆಕ್ಟಿವಿಸ್ಟ್ ಆಗಿ ನಮ್ಮ ಜವಾಬ್ದಾರಿ ಏನು, ಒಬ್ಬ ಜುಡಿಷಿಯಲ್ ಆಫೀಸರ್ ಆಗಿ ಜಡ್ಜಸ್ ಏನ್ ಮಾಡ್ಬೇಕಾಗ್ತದೆ, ಒಂದು ಸಿಸ್ಟಮ್ ಅಲ್ಲಿ ಇರ್ತಕ್ಕಂತಹ ಜುಡಿಷಿಯಲ್ ಸಿಸ್ಟಮ್ ಅಂತಕ್ಕಂಥದ್ದು ಏನ್ ಮಾಡ್ಬೇಕಾಗ್ತದೆ, ಸೊ ಇವೆಲ್ಲವನ್ನು ಕೂಡ ಕೋಡಿಫೈಡ್ ಮಾಡಿರ್ತಕ್ಕಂಥದ್ದೆಲ್ಲಾನು ಇದೆ, ಕಾನೂನುಗಳಲ್ಲೇನೆ ಇದೆ. ಇಲ್ಲಿ ನಮ್ಮಲ್ಲಿ ನೋಡಿದಾಗ ಸಾಕಷ್ಟು ಜನ ನಮ್ಮ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಎಲ್ಲ ಕೂಡ ಲಾ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ. ಸೊ ಹಾಗಾಗಿ ಈ ಕಾನೂನುಗಳ ಬಗ್ಗೆ ಅಂದ್ರೆ ಇದು ಸಾಗರ ಇದ್ದ ಹಾಗೆ ಎಲ್ಲ ವಿಚಾರಗಳನ್ನ ಒಮ್ಮೆಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆಸ್ ಎ ಜುಡಿಷಿಯಲ್ ಆಫೀಸರು ನನಗೂ ಕೂಡ ಎಷ್ಟೆಷ್ಟು ಕಾನೂನುಗಳಿದೆ ಅಂತಕ್ಕಂಥದ್ದು ಹೇಳಲಿಕ್ಕಿಲ್ಲ. ಸೊ ಆದ್ರೆ ದೈನಂದಿನ ಜೀವನದಲ್ಲಿ ನಮಗೆ ಏನೆಲ್ಲ ಕಾನೂನುಗಳ ಅವಶ್ಯಕತೆ ಇದೆ, ಸೊ ಅಷ್ಟು ಸ್ವಲ್ಪ ನಮಗೆ ತೀರಾ ಅವಶ್ಯಕವಾಗಿರ್ತಕ್ಕಂಥ ಕಾನೂನುಗಳ ಬಗ್ಗೆ ಸರ್ ಎಲ್ಲ ಕೂಡ ಹೇಳ್ತಾರೆ. ಬಟ್ ನಾನು as a member secretary of the Legal Services Authority ಏನು ಈ ಕಾನ್ಸೆಪ್ಟ್ ಅನ್ನು ಇಟ್ಕೊಂಡಿದೆ ನಮ್ಮ ಅಸೋಸಿಯೇಷನ್ ಈಗ ಇದು ಆಲ್ಮೋಸ್ಟ್ ಈ ಬ್ಯಾಕ್ ಗ್ರೌಂಡ್ ಅಲ್ಲೇನೆ ನಾವು ಸರ್ವಿಸ್ ಅನ್ನ ಮಾಡ್ತಾ ಇರ್ತಕ್ಕಂಥದ್ದು.
ಹೈಕೋರ್ಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ವೆಂಕಟೇಶ್ ಅವರು ಮಾತನಾಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ಅಪರಾಧಗಳ ಪ್ರಮಾಣ ಹೆಚ್ಚಾಗುತ್ತಿದ್ದು, ಇದನ್ನ ತಡೆಯಲು Association for Protection of Civil Rights ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು.
OPDR ಇದೆ, APCLC Andhra ಪ್ರದೇಶದಿತ್ತು. ಎಂಥ ಸಂಘಟನೆಗಳಲ್ಲಿ APCR ಒಂದು ಅದ್ಭುತವಾದಂಥ ಒಂದು ಮಾನವ ಹಕ್ಕುಗಳ ಸಂಘಟನೆ. ಎಲ್ಲೇ ಮಾನವ ಹಕ್ಕುಗಳ ದೌರ್ಜನ್ಯ ಆಗಿರಲಿ, ಅಲ್ಲಿ APCR ಹೋಗುತ್ತೆ, ಅಲ್ಲಿ ಕಾನೂನು ನೆರವನ್ನು ಕೊಡುತ್ತೆ, ಅಲ್ಲಿ ಒಂದು ವಿಷಯವನ್ನು ಸರಿಯಾಗಿ ರಿಪೋರ್ಟ್ ಮಾಡುತ್ತೆ. ಯಾಕಂದ್ರೆ ಇವತ್ತಿನ ಮಾಧ್ಯಮಗಳಲ್ಲಿ ತಿರುಚಿದ ಮಾಧ್ಯಮ ಸುದ್ದಿನೇ ಸಿಗೋದು ಜಾಸ್ತಿ, ಸತ್ಯ ಅದನ್ನೆಲ್ಲೋ ಹಳ್ಳ ಹಿಡಿತಿದೆ ನಮ್ಮ ದೇಶದಲ್ಲಿ. ಸೊ ಅಂಥ ಕಡೆಗೆ ಆ ಸುದ್ದಿಯನ್ನು ಜನರಿಗೆ ತಲುಪಿಸುವಂಥದ್ದು, ಆ ವಿಷಯವನ್ನು ಸರಿಯಾಗಿ ಗ್ರಹಿಸಿ ಕೋರ್ಟ್ಗಳಿಗೆ ತಲುಪಿಸುವಂಥದ್ದು. ಇಲ್ಲಿ ನೂರಾರು ಪ್ರಕರಣಗಳನ್ನು ಸುಪ್ರೀಂ ಕೋರ್ಟಲ್ಲಿ, ಹೈಕೋರ್ಟ್ಗಳಲ್ಲಿ APCR ಆಗಿದೆ. Extraordinary number of litigation.
ಜನಪರವಾಗಿರುವಂಥ. ಸೊ ಅದರ ಒಂದು ಎಕ್ಸ್ಟೆನ್ಷನ್ ಆಗಿ ನಾವು APCRನ್ನ ರಾಜ್ಯ ಮಟ್ಟದಲ್ಲಿ ಕಳೆದ ಒಂದು 10-12 ವರ್ಷದಿಂದ ನಾನು ಇದ್ರ ಜೊತೆಗೆ ನಾನು ಅಸೋಸಿಯೇಟ್ ಆಗಿದ್ದೀನಿ.
ಈ ಸಂದರ್ಭದಲ್ಲಿ ಹೈಕೋರ್ಟ್ ವಕೀಲರಾದ ಅಖಿಲ, ಚಿಕ್ಕಮಗಳೂರು ಜಿಲ್ಲಾ ನ್ಯಾಯಾಲಯದ ವಕೀಲರಾದ ನಜೀಂ ತಾಜ್ ಉಪಸ್ಥಿತರಿದ್ದರು.